ಗಾಯ್ಸ್, ಫೈನಲಿ ಪ್ರಾಡಕ್ಟ್ ಬಂದಿದೆ guys. I am so excited. ಇದೇನು ಅಂತ ಕಂಡುಹಿಡೀರಿ ನೋಡೋಣ. It's none other than DJI gimbal. So ನಿನ್ನೆ ತಾನೇ ಬುಕ್ ಮಾಡಿದ್ದೆ ಆ್ಯಂಡ್ ಇವತ್ತು ಬಂದಿದೆ. ಕಾರ್ ಕ್ಲೀನ್ ಮಾಡಬೇಕಾದ್ರೆ ನೋಡಿ ನೋಡಿ ನೋಡಿ, ನನ್ನ ಡ್ರೀಮ್ ಇದು. ಆ್ಯಕ್ಚುಲಿ ನನ್ನ ಡ್ರೀಮ್ GIMBLE. ತುಂಬ ಕಷ್ಟಪಟ್ಟು ತೊಗೊಂಡಿದ್ದೀನಿ, ಚೆನ್ನಾಗಿ ನೋಡ್ಕೊತೀನಿ. ಆ್ಯಂಡ್ ಸೊ ಇದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋ ಇದಾಗಿರುತ್ತೆ. ಇದರಿಂದ ಏನೇನು ಸ್ಪೆಸಿಫಿಕೇಷನ್ ಏನಿದೆ, ಏನು ಯೂಸ್ ಇದರಲ್ಲಿ, ಏನಕ್ಕೆ ಕೆಲಸ ಮಾಡುತ್ತಿದ್ದು, ಹೆಂಗೆ ಕೆಲಸ ಮಾಡುತ್ತೆ ಆ್ಯಂಡ್ ಎಷ್ಟು ರೇಟು, ದುಡ್ಡೆಷ್ಟು ಇದ್ರದ್ದು ಎಲ್ಲ ಇರೋದು ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಕೊನೆಗಂಟ ನೋಡಿ. ಈ ಯೂಟ್ಯೂಬರ್ ಲೈಫ್ ಯಾರಿಗೂ ಬೇಡ, ಒಂಥರ ಹೇಳ್ಕೊಳಕ್ಕಾಗಲ್ಲ ಅವೆಲ್ಲ. ಸೊ ನಮಸ್ಕಾರ ಕರುನಾಡು, ನಾನು ನಿಮ್ಮ ಧನುಷ್. ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಒಂದು ಅತ್ಯದ್ಭುತವಾದ ಗಿಂಬಲ್ನ ತಗೊಂಡು. ಸೊ ಇದನ್ನು ಅನ್ಬಾಕ್ಸಿಂಗ್ ವಿಡಿಯೋ ಬೇಕಂತ ಸ್ಟೋರಿನಲ್ಲಿ ಹಾಕಿದ್ದೆ ಆ್ಯಂಡ್ ನೀವು ಬೇಕು ಅಂತ ರಿಪ್ಲೈ ಕೊಟ್ಟಿದ್ರಿ. ಸೊ ಅದಕ್ಕಾಗಿ ಇವತ್ತು ಗಿಂಬಲ್ನ ಅನ್ಬಾಕ್ಸ್ ನಡೀತಿದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ವಿಡಿಯೋ ಕೊನೆಗಂಟ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈಗ ಕನ್ಫ್ಯೂಸ್ ಆಗ್ತಿರೋ ವಿಷಯ ಏನಂದರೆ, ಈ ಟ್ರೈಪಾಡ್ನ ಎಲ್ಲಿ ಪ್ಲೇಸ್ ಮಾಡಲಿ ಆ್ಯಂಡ್ ವೀಡಿಯೋ ಯಾವ ಕಡೆ ಶೂಟ್ ಮಾಡಲಿ ಅಂತ. ಈ ಟ್ರೈಪಾಡ್ ಫಿಕ್ಸ್ ಮಾಡೋದು, ಇದಕ್ಕೆ ಮೊಬೈಲ್ ಫಿಕ್ಸ್ ಮಾಡೋದು, ವಿಡಿಯೋ ಆಗ್ತಿದೆಯಾ ಅಂತ ನೋಡೋದು, ವಿಡಿಯೋ ಆಗ್ತಿಲ್ವಾ ಅಂತ ನೋಡೋದು. ಉಫ್, ಇದೊಂದು ಹಳೇ ಟ್ರೈಪಾಡ್, ನಾನು 8ತಲ್ಲಿದ್ದಾಗ ತೊಗೊಂಡಿದ್ದೆ ಇದನ್ನು. ಇದು ಆ್ಯಕ್ಚುಲಿ ರಿಂಗ್ ಲೈಟ್ ಬರುತ್ತಲ್ಲ, ಟಿಕ್ಟಾಕ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರಲ್ಲ, ಅದ್ರದ್ದು ಇದು ರಿಂಗ್ ಲೈಟ್ ಮನೇಲಿ ಇಟ್ಬಿಟ್ಟು ಬರೀ ಟ್ರೈಪಾಡ್ ತೊಗೊಬಂದಿದ್ದೀನಿ. ಒಂದು ಹೊಸ ಟ್ರೈಪಾಡ್ ತೊಗೊಬೇಕು, ಡಿಜಿಟೆಕ್ದು ಚೆನ್ನಾಗಿರೋದು ನೋಡಿ. ಎಷ್ಟು ಹೈಟ್ ಸಾಕಲ್ವಾ?
ಸೊ ಫೈನಲಿ ಟ್ರೈಪಾಡ್ ಫಿಕ್ಸ್ ಆಯಿತು. ಆ್ಯಂಡ್ ಅನ್ಬಾಕ್ಸಿಂಗ್ ಇಲ್ಲೇ ಮಾಡೋಣ, ಯಾಕಂದರೆ ಸನ್ಲೈಟ್ ಈ ಕಡೆನೇ ಹೊಡಿತಿದೆ ಆ್ಯಂಡ್ ಆ ಕಡೆ ಎಲ್ಲ ಸ್ವಲ್ಪ ನೆರಳಿದೆ. ಸೊ ಈ ಕಡೆ ಮಾಡಿದ್ರೆ ಒಂಥರ ವೀಡಿಯೋನು ಚೆನ್ನಾಗಿ ಬರುತ್ತೆ ಆ್ಯಂಡ್ ಎಕ್ಸ್ಪ್ಲೇನು ಚೆನ್ನಾಗಿ ಮಾಡ್ಬೋದು. ಇಲ್ಲೇ ಮಾಡೋಣ. ಸೊ ಸ್ನೇಹಿತರೆ, ಅನ್ಬಾಕ್ಸ್ ಮಾಡೋಕ್ಕೂ ಮುಂಚೆ ನಿಮಗೆ ಬಾಕ್ಸ್ ಮೇಲೆ ಏನೇನು ಡೀಟೇಲ್ಸ್ ಕೊಟ್ಟಿರ್ತಾರೆ ಅಂತ ಒಂದ್ಸಲ ತಿಳಿಸ್ತೀನಿ. ಸೊ ಈ GIMBLE ಬಂದ್ಬಿಟ್ಟು DJI OSMO MOBILE SE ಅಂತ DJI ಕಂಪ್ನಿಯವ್ರದ್ದು. ಈ ಥರ ತುಂಬ ಹಲವಾರಿದೆ. ಆ್ಯಂಡ್ ಇದು one of the one, like one of the best ಅನ್ಬೋದು. ಆ್ಯಂಡ್ ಇದರಲ್ಲಿ ಏನೇನು ಸಿಗುತ್ತೆ ಅಂದರೆ, ನಾವು ಈಗ ಇಲ್ಲಿ ಕೊಟ್ಟಿರೋ ಫೀಚರ್ನ ನಾವು ಬಳಸ್ಕೊಬೇಕು ಅಂದರೆ ಫಸ್ಟ್ ನಾವು DJI Mimo ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೇಕು. ಸೊ DJI Mimo app ಅಂತ ಪ್ಲೇಸ್ಟೋರ್, ಆ್ಯಪ್ ಸ್ಟೋರ್ ಎರಡರಲ್ಲೂ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಇಲ್ಲಿರೋ ಫೀಚರ್ನಲ್ಲಿ ಯೂಸ್ ಮಾಡ್ಬೋದು. ಆ್ಯಂಡ್ ಅದು ಆ್ಯಕ್ಟಿವ್ ಟ್ರ್ಯಾಕ್ ಕೂಡ ಇರುತ್ತೆ. ಇಲ್ಲಿ ತಿಳಿಸ್ದಂಗೆ 3 axis stabilization and magnetic design ಇದೆ ಗಿಂಬಲ್ನಲ್ಲಿ. ಆ್ಯಂಡ್ ಪೋರ್ಟಬಲ್ ಆ್ಯಂಡ್ ಫೋಲ್ಡಬಲ್ ಅಂದರೆ ಪಾಕೆಟ್ನಲ್ಲಿ ಇಟ್ಕೊಬೋದು ಗಿಂಬಲ್ನ, ಪಾಕೆಟ್ನಲ್ಲಿ ಇಟ್ಕೊಂಡು ಸಿನಿಮೆಟಿಕ್ ಶಾರ್ಟ್ಸ್ ತೆಗಿಯೋಕೆ ಹೋಗ್ಬೋದು. ಆ್ಯಕ್ಟಿವ್ ಟ್ರ್ಯಾಕ್ ಅಂದರೆ ಈಗ ನಾವು ಲೈಕ್ ನಮ್ಗೆ ಯಾರಿಗೂ ಸಪೋರ್ಟ್ ಇಲ್ಲ, ಲೈಕ್ ಸಿನಿಮೆಟಿಕ್ ಶಾರ್ಟ್ಸ್ ತೆಗಿಯೋಕ್ಕೆ, ನಮ್ಮನ್ನು ನಾವೇ ಶಾರ್ಟ್ ಮಾಡ್ಕೊಳ್ಳೋಕ್ಕೆ, ಶೂಟ್ ಮಾಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಅಂದರೆ ನಾವು ಇದನ್ನು ಟ್ರ್ಯಾಕ್ ಮಾಡಿ, ನಮ್ಮನ್ನು ನಾವೇ ಟ್ರ್ಯಾಕ್ ಮಾಡಿ ಅಲ್ಲೋಗಿ ನಿಂತ್ಕೊಂಡ್ರೆ ಅದು ನಮ್ಮನ್ನ ಕರೆಕ್ಟಾಗಿ ಟ್ರ್ಯಾಕ್ ಮಾಡಿ ನಮ್ಗೆ ಪರ್ಫೆಕ್ಟ್ ವೀಡಿಯೋ ತೋರಿಸುತ್ತೆ. ಅದನ್ನು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಟ್ಯುಟೋರಿಯಲ್ ಕೊಡ್ತಾರೆ ಆ್ಯಪ್ನಲ್ಲೇ, ಮಿಮೋ ಆ್ಯಪ್ನಲ್ಲಿ. ಆ್ಯಂಡ್ ಕ್ವಿಕ್ ರೋಲ್ ಅಂದರೆ ಹಾರಿಜೆಂಟಲಿಂದ ವರ್ಟಿಕಲ್, ವರ್ಟಿಕಲಿಂದ ಹಾರಿಜೆಂಟಲ್ ಒಂದೇ ಟ್ಯಾಪ್ನಲ್ಲಿ ಬರುತ್ತೆ. ಸೊ ಬಾಕ್ಸ್ನಲ್ಲಿ ಏನೇನಿರುತ್ತೆ ಅಂದರೆ ಆ್ಯಸ್ ಯೂಶುವಲ್ GIMBLE ಇರುತ್ತೆ, OSMO MOBILE SE ಅನ್ನೋದು. ಆ್ಯಂಡ್ ಮ್ಯಾಗ್ನೆಟಿಕ್ ಫೋನ್ ಕ್ಲ್ಯಾಂಪ್ ಇರುತ್ತೆ, ಲೈಕ್ ಅದು ಫೋನ್ ಹೋಲ್ಡ್ ಮಾಡೋಕ್ಕೆ. ಆ್ಯಂಡ್ ಗ್ರಿಪ್ ಟ್ರೈಪಾಡ್ ಇರುತ್ತೆ. ಇದು ಬರೀ GIMBLE ಅಲ್ಲ, ಟ್ರೈಪಾಡ್ ಆಗಿ ಯೂಸ್ ಮಾಡ್ಬೋದು, GIMBLE ಆಗಿ ಯೂಸ್ ಮಾಡ್ಬೋದು. ಟ್ರೈಪಾಡ್ ಸ್ಟ್ಯಾಂಡ್ ಕೊಟ್ಟಿರ್ತಾರೆ ಒಳಗಡೆ. ಆ್ಯಂಡ್ ಪವರ್ ಕೇಬಲ್ ಇದೆ, C type power cable charge ಮಾಡೋಕ್ಕೆ. ಆ್ಯಂಡ್ ಒಂದು ಸ್ಟೋರೇಜ್ ಪೌಚು, ಏನಕ್ಕೆ ಅಂದರೆ ಗಿಂಬಲ್ನ ನಾವು ಸೇಫ್ಟಿ ಪೌಚ್ ಒಳಗೆ ಇಟ್ಕೊಂಡು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಕೊನೆಯದಾಗಿ ಡಾಕ್ಯುಮೆಂಟ್ಸ್ ಇರುತ್ತೆ. ಡಾಕ್ಯುಮೆಂಟ್ಸ್ ಏನಕ್ಕೆ ಅಂದರೆ ಮಾಮೂಲಿ ಲೈಕ್ ಅದನ್ನು ನೋಡಿ GIMBLE ಹೆಂಗೆ ಯೂಸ್ ಮಾಡೋದು ಅಂತ ತೋರ್ಸೋಕ್ಕೆ. ಆ್ಯಂಡ್ ಏನಾದ್ರು ಸಮಸ್ಯೆ ಆದರೆ ಅದನ್ನು ತೊಗೊಂಡೋಗಿ ವಾರಂಟಿ ಥರ ಕೊಟ್ಟರೆ ರೆಡಿ ಮಾಡಿಕೊಡ್ತಾರೆ. ಸೊ ಆ್ಯಪ್ ಸ್ಟೋರ್ದು ಸ್ಕ್ಯಾನರ್ ಇಲ್ಲಿದೆ. ಇದನ್ನು ಸ್ಕ್ಯಾನ್ ಮಾಡಿದ್ರೆ DJI Mimo ಆ್ಯಪ್ಗೆ ಸೀದಾ ಕರ್ಕೊಂಡೋಗ್ಬಿಡುತ್ತೆ. ಆ್ಯಂಡ್ ನಾವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಆ್ಯಂಡ್ ಆ್ಯಂಡ್ರಾಯ್ಡಲ್ಲಿ DJI Mimo ಅಂತ ಹೊಡೆದ್ರೆ ಅದು ಸಿಗುತ್ತೆ. ಸೊ ಇನ್ನೇನು ತಡ, ತಡ ಮಾಡ್ದಲೆ ಬನ್ನಿ ಅನ್ಬಾಕ್ಸ್ ಮಾಡೇ ಬಿಡೋಣ. ಆ್ಯಂಡ್ here we go, ಈಗ ಅನ್ಬಾಕ್ಸ್ ಮಾಡೋಣ. ಫಸ್ಟ್ ಓಪನ್ ಮಾಡ್ತಿದ್ದಂಗೆ ಈ ಥರ ಬರುತ್ತೆ ಓವರ್ ವ್ಯೂ. ಆ್ಯಂಡ್ ಇಲ್ಲಿ ಹೇಳ್ಕೊಡ್ತಿದ್ದಾರೆ first, second, third, four photos ಇದೆ. ಆ್ಯಂಡ್ ಇದರಲ್ಲಿ ಲೈಕ್ ಸ್ಕ್ಯಾನರ್ ಕೊಟ್ಟಿದ್ದಾರೆ. ಲೈಕ್ ಇದನ್ನು ಸ್ಕ್ಯಾನ್ ಮಾಡಿ ನಾವು ಗೈಡ್ ತೊಗೊಬೋದು, ಹೆಂಗೆ ಯೂಸ್ ಮಾಡೋದು ಆ್ಯಂಡ್ ಮಿಮೋ ಆ್ಯಪ್ನಲ್ಲಿ ಹೆಂಗೆ ಯೂಸ್ ಮಾಡೋದು ಗಿಂಬಲ್ನ ಅಂತ. ಸೊ ನೀವು ಪ್ರೊಫೆಷ್ನಲ್ ಆಗಿದ್ರೆ ಇವೆಲ್ಲ ಏನು ಬೇಡ, ನಿಮಗೆ ಗೊತ್ತಿದ್ರೆ ಮೊದಲೇ ಗಿಂಬಲೆಲ್ಲ ಹೆಂಗೆ ಯೂಸ್ ಮಾಡಬೇಕು ಅಂತ ಗೊತ್ತಿದ್ರೆ ಇವೆಲ್ಲ ಏನು ಬೇಡ. ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ. ಆ್ಯಂಡ್ ಇದು ಕ್ಲ್ಯಾಂಪ್, ಇದು ಕರೆಕ್ಟಾಗಿ ಮಿಡಲ್ಲೇ ಫೋನ್ ಮಿಡಲಲ್ಲೇ ಕ್ಲ್ಯಾಂಪ್ ಹಾಕ್ಬಿಟ್ಟು. ಆ್ಯಂಡ್ ಇದು ಮ್ಯಾಗ್ನೆಟಿಕ್ ಆಗಿರುತ್ತೆ, ಲೈಕ್ ಗಿಂಬಲಲ್ಲೂ ಮ್ಯಾಗ್ನೆಟಿಕ್ ಇರುತ್ತೆ, ಅದು ಹತ್ರ ತೊಗೊಂಡ್ರೆ ಲೈಕ್ ಕಂಡ್ಕೊಡುತ್ತೆ. ಆ್ಯಂಡ್ ನೆಕ್ಸ್ಟು ಈ ಥರ ಇರುತ್ತೆ. ಆನ್ ಮಾಡಿ ಎಮ್ ಮೋಡ್ ಹೊಡೆದ್ಬಿಟ್ಟು ಆನ್ ಮಾಡಿ ನೆಕ್ಸ್ಟು ಗಿಂಬಲ್ನ ಯೂಸ್ ಮಾಡ್ಬೋದು. ಬನ್ನಿ ಹೋಯ್ತಾ ಇದೆ ನೋಡೋಣ ಎಲ್ಲ. ಆ್ಯಂಡ್ ಇದು ಆಗಲೇ ಹೇಳಿದ್ನಲ್ಲ ಸೇಫ್ಟಿ ಪೌಚ್ GIMBLE ಇಟ್ಕೊಳ್ಳೋಕ್ಕೆ ಆ ಥರ. ಆ್ಯಂಡ್ ಇದ್ರೊಳಗಡೆ ಸ್ವಲ್ಪ ಯೂಸರ್ ಮ್ಯಾನ್ಯುಯಲ್ ಆ್ಯಂಡ್ ಏನೇನೋ ಕೊಟ್ಟಿದ್ದಾರೆ. ಇವೆಲ್ಲ ನಾವು ಯಾವತ್ತೂ ನೋಡೋಕ್ಕೆ ಹೋಗಲ್ಲ. ಆ್ಯಂಡ್ ನೋಡ್ತಾ ಇದ್ದೀರಾ, ಇದು DJI ಅವ್ರದ್ದು ಸ್ಟಿಕ್ಕರ್ ಇದು. ಲೈಕ್ ನೀವೇನಾದರೂ ಸ್ಟಿಕ್ಕರ್ ಕ್ರೇಜ್ ಇದ್ದರೆ ಯೂಸ್ ಮಾಡ್ಕೊಬೋದು. ಸೊ ಇಷ್ಟು ಕೊಟ್ಟಿದ್ದಾರೆ, ಇದು ಸೈಡ್ಗೆ ಇಡೋಣ. ಆ್ಯಂಡ್ ಇದು ಒಳ್ಳೆ ಕ್ವಾಲಿಟಿ ಪೌಚ್ ನೋಡ್ತಾ ಇದ್ದೀರಾ ನೀವು, ತುಂಬ ಒಳ್ಳೆ ಕ್ವಾಲಿಟಿ ಪೌಚ್ ಇದೆ. ಒಳ್ಳೆ ಮೇಲ್ಗಡೆ ಆಸ್ಮೋ ಅಂತ ಬರೆದಿದ್ದಾರೆ. ಆ್ಯಂಡ್ ಇದರೊಳಗೆ GIMBLE ಇಟ್ಕೊಂಡು ನಾವು ಎಲ್ಲರೂ ಹೋದ ಕಡೆ ಕ್ಯಾರಿ ಮಾಡ್ಬೋದು. ಫಸ್ಟು ಇದಕ್ಕೆ ಹೋಗೋಕ್ಕೂ ಮುಂಚೆ ನಾವು GIMBLE ಸೈಡ್ಗೆ ಇಡೋಣ. ಸೊ ಇದೇನು ಹೇಳಿದ್ನಲ್ಲ, ಇದು ಟ್ರೈಪಾಡ್. ಇದು ನಾನು ಮೊದಲೇ ತಿಳಿಸಿದ್ದೆ. ಇದು ಆ್ಯಕ್ಚುಲಿ ಟ್ರೈಪಾಡ್ ಲೈಕ್ ಯೂಸ್ ಮಾಡ್ಕೊಬೋದು. ಈ ಥರ ಗಿಂಬಲ್ನ ಇಲ್ಲಿ ಫಿಕ್ಸ್ ಮಾಡಿ ಈ ಥರ ಇಟ್ಟರೆ ಟ್ರೈಪಾಡ್ ಆಗುತ್ತೆ. ಆ್ಯಂಡ್ ಬೇಡ ಅಂದರೆ ಇದನ್ನು ಹೋಲ್ಡ್ ಮಾಡಿಕೊಂಡು ಸೆಲ್ಫಿ ಸ್ಟಿಕ್ ಥರ ಇನ್ನೂ ಉದ್ದ ಬೇಕು ಅಂದರೆ GIMBLE ಯೂಸ್ ಮಾಡೋಕ್ಕೆ, ಸೊ ಆ ಥರ ಯೂಸ್ ಮಾಡ್ಕೋಬೋದು. ಸೊ ಗಮನಿಸ್ತಾ ಇದ್ದೀರಾ ನೀವು. ಆ್ಯಂಡ್ ಇದು ಫೋನ್ ಕ್ಲ್ಯಾಂಪ್, ಫೋನ್ಗೆ ಆವಾಗಲೇ ಹೇಳಿದ ಥರ ಇದನ್ನು ಫೋನ್ಗೆ ಹಾಕಿ ಇದು ಮ್ಯಾಗ್ನೆಟಿಕ್ ಗಿಂಬಲ್ಗೆ ಫಿಕ್ಸ್ ಮಾಡಿ ಶೂಟ್ ಮಾಡ್ಕೊಬೋದು. ಆ್ಯಂಡ್ ಒಂದು C type cable. So ಒಳ್ಳೆ ಕ್ವಾಲಿಟಿಯ ಕೇಬಲ್ ಆಗಿದೆ. ಸೊ ಬಾಕ್ಸ್ ಎಲ್ಲ ಸೈಡ್ಗಿಡಿ. ಆ್ಯಂಡ್ ಈಗ ಮೇನ್ ಥಿಂಗ್ ಹೋಗೋಣ, GIMBLE ನೋಡೋಣ ಫಸ್ಟ್ ಈಗ. So presenting DJI Osmo Mobile SE gimbal. ನೋಡಿ, ಒಳ್ಳೆ ಕ್ವಾಲಿಟಿಯ GIMBLE ಇದು. ಒಳ್ಳೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾರೆ. ಒಂಥರ ಮುಟ್ಟಿದ್ರೆ ಫೀಲ್ ಆಗ್ತಿದೆ, ಒಂದೊಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ ವಿಡಿಯೋಸ್ ಮಾಡೋಕ್ಕೆ. ಸೊ ಅದಕ್ಕೆ ಪರ್ಚೇಸ್ ಮಾಡಿರೋದು. ಆ್ಯಂಡ್ ನೀವೇ ನೋಡ್ತಾ ಇದ್ದೀರಾ, ಇದು ಬಟನ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲಿಗೆ ಇದನ್ನು ಈ ಥರ ಓಪನ್ ಮಾಡೋದು. ಆ್ಯಂಡ್ ಇದರಲ್ಲಿ ಏನಂದರೆ ನಾವು ಆನ್ ಮಾಡೋ ಗಂಟೆ ಇದು ಸ್ಟೆಬಿಲೈಸ್ ಆಗಿರಲ್ಲ, ಇದು ಹೆಂಗೆ ಬೇಕು ಹಂಗೆ ಆಟ ಆಡ್ತದೆ ಹಿಂಗೆ. ನೀವೇ ಗಮನಿಸ್ತಾ ಇದ್ದೀರಾ ನೋಡಿ, ಆಟ ಸಾಮಾನ್ ಥರ ಆಟ ಆಡಿಸ್ಬೋದು. ಬಟ್ ಹೆವಿ ಸೇಫ್ಟಿಯಾಗಿ ನೋಡ್ಕೊಬೇಕು. ವ್ಯಾರಂಟಿ ಕೊಟ್ಟಿದ್ದಾರೆ, 1 ಇಯರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಸೊ ಏನಾದ್ರು ಡ್ಯಾಮೇಜ್ ಆದರೆ ವ್ಯಾರಂಟಿ ರಿಪ್ಲೇಸ್ ಮಾಡಿಕೊಡ್ತಾರೆ, GIMBLE ರಿಪ್ಲೇಸ್ ಮಾಡಿಕೊಡ್ತಾರೆ. ಸೊ ಬನ್ನಿ ಮುಂದಿನ ಪ್ರೊಸೀಜರ್ಗೆ ಹೋಗೋಣ. ಸೊ ಆಗಲೇ ಹೇಳ್ದಂಗೆ ಗೈಸ್, ಟ್ರೈಪಾಡ್ ಫಿಕ್ಸ್ ಮಾಡೋಣ ಫಸ್ಟು. ಸೊ ಈ ಥರ ಇಲ್ಲಿ ಕೆಳಗಡೆ ಹೋಲ್ ಕೊಟ್ಟಿದ್ದಾರೆ. ಇದು ನಾವು ಟ್ರೈಪಾಡ್ ಲೈಕ್ ಈ ಟ್ರೈಪಾಡ್ಗೂ ಯೂಸ್ ಮಾಡ್ಬೋದು, ಮತ್ತು ನಾನೀಗ ಹಾಕೊಂಡಿದ್ದೀನಲ್ಲ ಆ ಟ್ರೈಪಾಡ್ಗೂ ಯೂಸ್ ಮಾಡ್ಬೋದು. ಸೊ ಎರಡಕ್ಕೂ ಆಗುತ್ತೆ.
ಇಷ್ಟೇ. ಈ ಥರ ಟ್ರೈಪಾಡು ಫಿಕ್ಸ್ ಮಾಡಿಕೊಂಡು ನಾವು ಎಲ್ಲಿ ಬೇಕಲ್ಲಿ ಪ್ಲೇಸ್ ಮಾಡಿಕೊಂಡು ನಮ್ಮ ವೀಡಿಯೋಸ್ ನಾವು ಮಾಡ್ಕೊಬೋದು ಈ ಥರ. ಆ್ಯಂಡ್ ಬೇಡ ಅಂದರೆ ಈ ಥರ ಮಡಿಕೊಬೋದು. ಸೊ ಇಲ್ಲೇ ನೋಡ್ತಾ ಇದ್ದೀರಾ ನೀವು, ಇದು ಎಮ್ ಅಂತ, ಅಂದರೆ ಮೂಡ್ಸ್. ಇದು ಪವರ್ ಆನ್ ಮೂಡು, ಅದೇ ಪವರ್ ಆನ್ ಬಟನು, ಎರಡು ಒಂದೇ. ಸೊ ಆನ್ ಮಾಡೋಣ ಈಗ. ಜೈ ಶ್ರೀರಾಮ್. ಸೊ ಆನ್ ಆಯಿತು, ಈಗ ಸ್ಟೆಬಿಲೈಸ್ ಆಗಿದೆ GIMBLE. ಸೊ ಈಗ ಬಟನ್ಸ್ ಹೇಳ್ಕೊಂಡು ಹೋಗ್ತೀನಿ ನಾನು ನಿಮಗೆ. ಇದೇನಂದರೆ ರೆಕಾರ್ಡ್ ಆನ್, ರೆಕಾರ್ಡ್ ಆಫ್ ಮಾಡೋ ಬಟನ್. ಸೊ ನಾವು ಮೊಬೈಲಲ್ಲಿ ಏನು ರೆಕಾರ್ಡ್ ಮಾಡ್ತಿರ್ತೀವಿ ಅದು ಆಫ್ ಮತ್ತು ಆನ್ ಮಾಡೋ ಬಟನ್. ಸೊ ಇದು ಹಾರಿಜೆಂಟಲ್ ಮತ್ತು ವರ್ಟಿಕಲ್ ಮಾಡೋದು. ಮೊಬೈಲ್ ಲ್ಯಾಂಡ್ಸ್ಕೇಪ್ ಬೇಕಂದರೆ ಲ್ಯಾಂಡ್ಸ್ಕೇಪ್, ಆರ್ ರೀಲ್ಸ್ ಮಾಡೋ ಟೈಪ್ ಬೇಕಂದರೆ ರೀಲ್ಸ್ ಮಾಡೋ ಟೈಪು, ಎರಡನ್ನ ಈ ಥರ ಚೇಂಜ್ ಮಾಡ್ಕೊಬೋದು. ಅದು ಮೊಬೈಲ್ ಹಾಕಿದ್ರೆ ಚೇಂಜ್ ಆಗುತ್ತೆ. ಆ್ಯಂಡ್ ಇದೇನು ನೋಡ್ತಾ ಇದ್ದಾರೆ ಜಾಯ್ಸ್ಟಿಕ್ಕು. ಇದು ನಾವು ವಿಡಿಯೋ ಮಾಡಬೇಕಾದ್ರೆ ಲೆಫ್ಟ್, ರೈಟ್, ಅಪ್, ಡೌನ್ ಅವೆಲ್ಲ ಮಾಡೋಕ್ಕೆ ಇದು ಯೂಸ್ ಆಗುತ್ತೆ. ಸೊ ಇಲ್ಲಿ ಸೈಡಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಮೇಲ್ ಮಾಡಿದ್ರೆ ಝೂಮ್ ಇನ್, ಕೆಳಗೆ ಮಾಡಿದ್ರೆ ಝೂಮ್ ಔಟ್, ಈ ಥರ ಬಟನ್. ಆ್ಯಂಡ್ ಇದೇನು ನೋಡ್ತಾ ಇದ್ದೀರಾ, ಇದು ಟ್ರಿಗರ್. ಈ ಥರ ಟ್ರಿಗರ್ ಮಾಡಿದ್ರೆ ಇದು ಡಿಫಾಲ್ಟ್ ಮೂಡಿಗೆ ಬರುತ್ತೆ. ಸೊ ನಾವೇನಾದ್ರು ಈ ಥರ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ ಅದೇನಾದ್ರು ತಪ್ಪೋಗಿದ್ರೆ, ನಮ್ಮ ಕೈಯಿಂದ ತಪ್ಪೋಗಿದ್ರೆ ವಿಡಿಯೋಸು, ಹಿಂದೆಗಡೆ ಇರೋ ಬಟನ್ನ ಎರಡು ಸತಿ ಟ್ರಿಗರ್ ಮಾಡಿದ್ರೆ ಅದು ಬಂದು ಡಿಫಾಲ್ಟ್ ಮೂಡ್ಗೆ ಸೆಟ್ ಆಗುತ್ತೆ. ಸೊ ಈ ಥರ ಇದು. ಸೊ ಈಗ ಮೊಬೈಲ್ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಹೆಂಗೆ ಹೆಂಗಿರುತ್ತೆ ಅಂತ, ಬನ್ನಿ ಸ್ನೇಹಿತರೆ. ಆಗಲೇ ಹೇಳ್ದಂಗೆ ಈಗ ಮೊಬೈಲ್ ಫಿಕ್ಸ್ ಮಾಡಿದ್ದೀನಿ. ಆ್ಯಂಡ್ ಈಗ ಇದು ಟ್ರೈಪಾಡ್ ಮೂಡಲ್ಲಿದೆ. ಆ್ಯಂಡ್ ಇದು GIMBLE ಆಗಿರೋದ್ರಿಂದ ಇದು ಗಿಂಬಲ್ನ ಟ್ರೈಪಾಡ್ಗೆ ಫಿಕ್ಸ್ ಮಾಡಿ ಇದೀಗ GIMBLE ಪ್ಲಸ್ ಟ್ರೈಪಾಡ್ ಎರಡೂ ಆಗಿದೆ. ಸೊ ಈಗ ಮೊಬೈಲ್ ಫಿಕ್ಸ್ ಮಾಡಿದ್ದೀನಿ. ಈಗ ನಾನು ಆವಾಗಲೇ ಹೇಳ್ದಂಗೆ ಆ ಟ್ರಿಗರಿಂದ ಏನು ಯೂಸು ಅಂತ ಈಗ ತೋರಿಸ್ತೀನಿ ನಿಮಗೆ. ಈಗ ರೈಟಿಗೆ ಟಿಲ್ಟ್ ಆಗ್ತಿದೆ, ಈಗ ಲೆಫ್ಟಿಗೆ ಟಿಲ್ಟ್ ಆಗ್ತು. ಈಗ ನಮಗೆ ಬೇಕಾಗಿರೋ ಪೊಸಿಷನಲ್ಲಿ ಈಗ GIMBLE ಇಲ್ಲ. ಸೊ ಗಿಂಬಲ್ನ ನಾವು ಕರೆಕ್ಟ್ ಪೊಸಿಷನ್ ಮಾಡಬೇಕು. ಈಗ ಈ ಟ್ರಿಗರ್ನ 2 ಟೈಮ್ಸ್ ಪ್ರೆಸ್ ಮಾಡಿದ್ರೆ ನೋಡಿ, ಇದು ಡಿಫಾಲ್ಟ್ ಪೊಸಿಷನ್. ಈಗ ನೀವು ಮೇಲಾದರೂ ಇರಿ ಅಥವಾ ಕೆಳಗಾರು ಮಾಡಿ ಗಿಂಬಲ್ನ, ನೀವು ಹೆಂಗಿದ್ರು ಡಿಫಾಲ್ಟ್ ಆ ಹೊಡೆದ ತಕ್ಷಣ ಅದೇನಿರುತ್ತೋ ಆ ಥರ ಬಂದು ಪೊಸಿಷನಲ್ಲಿ ನಿಂತ್ಕೊಳ್ಳುತ್ತೆ. ಸೊ ನಿಮ್ಗೆ ಈಸಿ ಆಗುತ್ತೆ ವೀಡಿಯೋಸ್ ಮಾಡಬೇಕಾದ್ರೆ. ಈಗ ಏನಾದರೂ ನೀವು ವೀಡಿಯೋಸ್ ಮಾಡ್ಬೇಕಾದ್ರೆ ಟಿಲ್ಟ್ ಆಯಿತು ಅಂದ್ಕೊಳ್ಳಿ, ಅಥವಾ ಆ ಕಡೆ ಈ ಕಡೆ, ಲೈಕ್ ಆ ಕಡೆ ವೀಡಿಯೋ ಮಾಡಬೇಕಾಗಿರೋದು ಈ ಕಡೆ ತಿರ್ಕೊಬಿಟ್ಟಿತ್ತು. ಸೊ ನೀವು ಈ ಕಡೆ ಮಾಡೋಕ್ಕೆ ಅದು ನಿಧಾನ ಹೋಗುತ್ತೆ, ಯಾಕಂದರೆ ಸ್ಟೆಬಿಲೈಸೇಷನ್ ಅಲ್ವಾ, ವೀಡಿಯೋಸ್ ನಿಧಾನಕ್ಕೆ ಕ್ಲಾರಿಟಿಯಾಗಿ ಬರಬೇಕು. ಆ್ಯಂಡ್ ಕರೆಕ್ಟಾಗಿ ನಾವು ಕೈಯಲ್ಲಿ ಹೆಂಗೆ ಶೇಕ್ ಮಾಡಿ, ಕೈಯಲ್ಲಿ ಸಿನಿಮ್ಯಾಟಿಕ್ಸ್ ಮಾಡಿದ್ರೆ ಶೇಕ್ ಆಗೇ ಆಗುತ್ತೆ ಆಬ್ವಿಯಸ್ಲಿ.
ಆದರೆ ಸ್ಟೆಬಿಲೈಸಲ್ಲಿ ಮಾಡಿದ್ರೆ ಒಂಚೂರು ಶೇಕ್ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ ವೀಡಿಯೋಸು. ಅದಕ್ಕೆ ಸಿನಿಮಾ ಅದು ಇದು ಎಲ್ಲ ಲೈಕ್ ಪ್ರೀ ವೆಡ್ಡಿಂಗ್ ಶೂಟಲ್ಲೆಲ್ಲ ಎಲ್ಲ ಗಿಂಬಲ್ಲೇ ಯೂಸ್ ಮಾಡೋದು. ಸೊ ಟ್ರಿಗರಿಂದ ಏನು ಯೂಸ್ ಅಂತ ನೀವೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಈಗ ಇನ್ನು ಮಿಕ್ಕಿರೋ ಬಟನ್ಸಿಂದ ಏನೇನು ಯೂಸ್ ಅಂತ ತಿಳ್ಕೊಳ್ಳೋಣ ಬನ್ನಿ. ನೀವೇನು ನೋಡ್ತಾ ಇದ್ದೀರಾ, ಈಗ ಎಮ್ ಅಂತ ಹೇಳಿದ್ನಲ್ಲ, ಇದು ಮೀಮೋ ಆ್ಯಪ್ನಲ್ಲಿ ಯೂಸ್ ಆಗುತ್ತೆ. ಸೊ ಮೀಮೋ ಆ್ಯಪು ಲೈಕ್ ಏನಂದರೆ ಈಗ ಅದರಲ್ಲಿ ಈಗ ಐಫೋನ್ ಯೂಸರ್ಸ್ ಎಲ್ಲ ಐಫೋನ್ ಕ್ಯಾಮ್ರಾ ಬಿಟ್ಬಿಟ್ಟು ಮೀಮೋ ಆ್ಯಪ್ ಯೂಸ್ ಮಾಡ್ತಾರೆ. ಆ ಥರ ಮೀಮೋ ಆ್ಯಪ್ ಎಲ್ಲ ಅಷ್ಟೊಂದು ಜನ ಯೂಸ್ ಮಾಡಲ್ಲ, ಎಲ್ಲ ಅವ್ರವ್ರ ಕ್ಯಾಮ್ರಾ ಯೂಸ್ ಮಾಡ್ಕೊತಾರೆ. ಬಟ್ ನಾನು ನಿಮ್ಗೆ ಹೇಳ್ತಾ ಇರೋದು ಏನಂದರೆ, ಈಗ ಮೋಡ್ ಇದು ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲಿ 4 ಮೂಡ್ಸ್ ಇದೆ. ಈ 4 ಮೂಡ್ಸ್ನಲ್ಲೂ ಹೆಂಗೆ ಅಂದರೆ, ಈಗ ಫಸ್ಟ್ ಮೋಡಲ್ಲಿ ಹಾಕಿದ್ರೆ ಕರೆಕ್ಟಾಗಿ ಈ ಥರ ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ಈಗ ಹಿಂಗೆ ಟಿಲ್ಟ್ ಆಗುತ್ತೆ, ಈ ಥರ ಟಿಲ್ಟ್ ಆಗುತ್ತೆ, ಈ ಥರ ವೀಡಿಯೋಸ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಮೋಡ್ನಲ್ಲಿ ನಿಮಗೆ ಯಾವ ಥರ ಬೇಕಾದರೂ ಟಿಲ್ಟ್ ಮಾಡೋದು, ಇಡೀ 360 ರೌಂಡ್ ಹೊಡಿಬೋದು GIMBLE, ಓಕೆನಾ? 360 ಫುಲ್ಲು ರೌಂಡ್ ಹೊಡಿಬೋದು. ಆ್ಯಂಡ್ ಥರ್ಡ್ ಮೂಡ್ನಲ್ಲಿ ನಿಮಗೆ GIMBLE ಈ ಥರ ಹೊಡೆಯುತ್ತೆ ಟಿಲ್ಟ್. ಲೈಕ್ ನಿಮಗೆ ಈ ಥರ ವೀಡಿಯೋಸ್ ಬೇಕಂದ್ರೆ ಈ ಥರ, ಅಥವಾ ಈ ಥರ ವೀಡಿಯೋಸ್ ಬೇಕಂದ್ರೆ ಈ ಥರ. ಲೈಕ್ ಫ್ರಂಟು ಮತ್ತು ಬ್ಯಾಕ್ ಹೋಗಲ್ಲ ಇದರಲ್ಲಿ ಥರ್ಡ್ ಮೋಡ್ನಲ್ಲಿ. ಸೊ ಫೋರ್ತ್ ಮೋಡ್ನಲ್ಲಿ ಏನಂದರೆ ಗಿಂಬಲ್ಲು ನೋಡಿ, ನೋಡ್ತಾ ಇದ್ದೀರಾ, ಈ ಥರ ರೊಟೇಟ್ ಆಗುತ್ತೆ ಫುಲ್ಲು. ಇದೇನು ಸೆಕೆಂಡ್ ಮೋಡ್ನಲ್ಲಿ ಇದೇನು 360 ಫುಲ್ಲು ರೊಟೇಟ್ ಆಯಿತು, ಆ ಥರ ಇದು ಲೈಕ್ ಅದರಲ್ಲಿ ಅರ್ಧ ಆ ಥರ ರೊಟೇಟ್ ಆಗುತ್ತೆ. ಸೊ ಈಗ ಲೈಕ್ ಕಾರ್ ಸಿನಿಮೆಟಿಕ್ಸ್ ಎಲ್ಲ ಮಾಡಬೇಕಾದ್ರೆ ಅಥವಾ ಈ ಪ್ರೀ ವೆಡ್ಡಿಂಗ್ ಅಥವಾ ಮದುವೆ ಶೂಟ್ಸ್ ಎಲ್ಲ ಮಾಡಬೇಕಾದ್ರೆ ಈ ಥರ ಯೂಸ್ ಆಗುತ್ತೆ. ಸೊ ಅದನ್ನು ನಾವು ಕೈಯಲ್ಲಿ ಆದರೆ ಹಿಂಗೆ ಮಾಡ್ಕೊಂಡು ಹೋಗ್ಬೇಕು, ಶೇಕಿ ಶೇಕಿ ಆಗುತ್ತೆ. ಸೊ ಇದ್ರಲ್ಲಾದರೆ ಆರಾಮಾಗಿ ಈ ಥರ ಮಾಡ್ಕೊಂಡು ಹೋಗ್ಬೋದು. ಸೊ ಇದು 4 ಮೂಡು, ಇದು ಪವರ್ ಆಫ್ ಕೂಡ ಆಗುತ್ತೆ, ಮತ್ತು ಮೂಡ್ ಮತ್ತೆ ಚೇಂಜ್ ಮಾಡ್ಬೋದು. ಸೊ ಈ ಥರ ಇದೆ GIMBLE. ಆ್ಯಂಡ್ ಇದು ಚಾರ್ಜಿಂಗ್ ವೈರು, ಚಾರ್ಜ್ ಮಾಡ್ಕೊಬೇಕು. ಅವ್ರು ಹೇಳಿರೋ ಪ್ರಕಾರ 1.5 ಅವರ್ಸ್ ಚಾರ್ಜ್ ಮಾಡಿದ್ರೆ 8 ಅವರ್ ಬರುತ್ತೆ ಅಂತ ಹೇಳಿದ್ದಾರೆ. 8 ಅವರ್ ವರ್ಕಿಂಗ್ ಕಂಡೀಷನ್ ಇರುತ್ತೆ ಗಿಂಬಲ್ದು. ಸೊ ನಾನು ಐಫೋನ್ ಹಾಕ್ಬಿಟ್ಟೆ ತೋರಿಸ್ತಿದ್ದೆ ಹೆಂಗೆ ಬರುತ್ತೆ ಅಂತ, ಬಟ್ ಐಫೋನ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಸ್ಯಾಮ್ಸಂಗ್ ಹಾಕ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಅಲ್ಲ ವೀಡಿಯೋ ತೋರಿಸ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ಸಿನಿಮೆಟಿಕ್ ಶಾರ್ಟ್ಸ್ ಹಾಕ್ತೀನಿ, ಇದ್ರಲ್ಲಿ ಮಾಡಿರೋದು ನಾನು ಒಂದ್ಸಲಿ ನೋಡ್ಕೊಂಬನ್ನಿ. ಈಗ ಸ್ನೇಹಿತರೆ, ಇದನ್ನ ಬರೀ ಸಿನಿಮೆಟಿಕ್ ಶಾರ್ಟ್ಸ್ ಅಷ್ಟೇ ಅಲ್ಲ, ಲಾಗ್ ಆಗು ಯೂಸ್ ಮಾಡ್ಬೋದು. ಲೈಕ್ ಲಾಗ್ ಮಾಡಬೇಕಾದ್ರೆ ಇದನ್ನ ಹಿಂಗೆ ಇಟ್ಕೊಂಡು ನೋಡಿ, ಆರಾಮಾಗಿ ಫೋನ್ ಕೈಯಲ್ಲಿ ಇಟ್ಕೊಳ್ಳೋಂಗಿಲ್ಲ, ಕೈ ನೋವು ಬರ್ಸಂಗಿಲ್ಲ. ಆ್ಯಂಡ್ ಸ್ಟೆಬಿಲೈಸೇಷನ್ ಅಷ್ಟೇ. ಈಗ ನೋಡಿ ಆ ಕಡೆ ಹೋಗ್ತು ಈಗ ಫೋನು. ಈಗ ಟ್ರಿಗರ್ ಪ್ರೆಸ್ ಮಾಡಿದ್ರೆ ಆರಾಮಾಗಿ ನನ್ನ ಕಡೆನೇ ಬಂದು ನನ್ನ ಕಡೆನೇ ತೋರಿಸುತ್ತೆ.
ಸೊ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸ್ಟೆಬಿಲೈಸೇಷನ್ ಒಂಚೂರು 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 ಏನೂ ಕೊರತೆ ಇಲ್ಲ. ಏನಾದ್ರು ತಪ್ಪಿತು ಅಂದರೆ ಟ್ರಿಗರ್ ಪ್ರೆಸ್ ಮಾಡ್ಬೋದು. ಆ್ಯಂಡ್ ಇಲ್ಲೇ ಬಟನು ಕೂಡ ಇರುತ್ತೆ, ಬಟನ್ನು ಕೂಡ ಪ್ರೆಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ, ಆ್ಯಕ್ಚುಲಿ ವರ್ತ್ it. And ನಿಮಗೆ ಇದು ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಇದ್ರ ಪ್ರೈಸ್ ಬಂದು 7500 ರುಪೀಸು ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲೂ ಎರಡೂ ಕಡೆ ಅಷ್ಟೇ. ನೋಡಿ, ಈಗ ನಾನು ಕಾಣಿಸ್ತಿಲ್ಲ ಅಲ್ವಾ ನಿಮಗೆ? ಈಗ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಕಾಣಿಸ್ತಿರಲ್ಲ, ಯಾಕಂದರೆ ನಾನು ಕರೆಕ್ಟಾಗಿ ಇದನ್ನು ಯೂಸ್ ಮಾಡೋಕ್ಕೆ ಬರ್ತಾಯಿಲ್ಲ. ಸೊ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಎಲ್ಲ ಗೊತ್ತಾಗ್ಬಿಡಲ್ಲ. ಆ್ಯಂಡ್ ಹೋಗ್ತಾ ಹೋಗ್ತಾ ಲೈಕ್ ನನಗೂ ಅಷ್ಟೊಂದೇನು GIMBLE ಯೂಸ್ ಮಾಡೋಕ್ಕೆ ಬರಲ್ಲ, ಫಸ್ಟ್ ಟೈಮ್ ತೊಗೊಂಡಿರೋದು. ಹೋಗ್ತಾ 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 ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಯೂಸ್ ಮಾಡೋದು, ಹೆಂಗೆ ಹೆಂಗೆ ಅದು ನಮಗೂ ಒಂದು ಹೊಂದಾಣಿಕೆ ಆಗುತ್ತೆ, ಅದು ನಾವು ಅದಕ್ಕೆ ಹೊಂದಾಣಿಕೆ ಆಗಬೇಕು. ಆ್ಯಂಡ್ ಗೋಪುರದಲ್ಲೂ ರೆಕಾರ್ಡ್ ಆಗ್ತಿದೆ, ಫೋನಲ್ಲಿ ರೆಕಾರ್ಡ್ ಆಗ್ತಿದೆ. ಸೊ ನಿಮಗೆ ಇದರಲ್ಲಿ ಆ್ಯಕ್ಟಿವ್ ಟ್ರ್ಯಾಕ್ ಅಂದರೆ ಏನು ಅಂತ ತೋರ್ಸೋದು ಮರ್ತೋಯ್ತು ನನಗೆ. ಸೊ ಆ್ಯಕ್ಟಿವ್ ಟ್ರ್ಯಾಕ್ ಅಂದರೆ ಏನು ಅಂತ ತೋರಿಸ್ತೀನಿ ಬನ್ನಿ.
ಸೊ ಇಲ್ಲಿ ನೋಡಿ, ಆಗಲೇ ಹೇಳ್ದಂಗೆ ಆ್ಯಕ್ಟಿವ್ ಟ್ರ್ಯಾಕಿಂಗ್ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ. ಈಗ ನಾನು ಲಾಕ್ ಮಾಡ್ಕೊಂಡೆ, ಓಕೆನಾ? ಈಗ ಆ್ಯಕ್ಟಿವ್ ಟ್ರ್ಯಾಕ್ ಅಂದರೆ ಏನು ಅಂದರೆ ನೀವೇ ಕಣ್ಣಾರೆ ನೋಡಿ. ಸೊ GIMBLE ಅದ್ರ ಪಾಡಾಗ ಅದು ವರ್ಕ್ ಆಗ್ತಾ ಇರ್ತದೆ ಈ ಥರ. ನಾನು ಈ ಕಡೆ ಬಂದರೆ ಈ ಕಡೆ ಬರುತ್ತೆ, ಆ್ಯಂಡ್ ಈ ಕಡೆ ಬಂದರೆ ಈ ಕಡೆ ಬರುತ್ತೆ. ನೋಡಿ, <laughs> ಒಂಥರ ಚೆನ್ನಾಗಿದೆ ಅಲ್ಲ ಇದು. ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರುತ್ತೆ ನೋಡಿ. ಅಷ್ಟೇ ಅನ್ಸೈತಿನ ಬರುತ್ತೆ, ಅಷ್ಟೇ ಅಷ್ಟೇ ಅಷ್ಟೇ. ತಪ್ಪಾಯ್ತು, ತಗೊಂತು. Yeah, it's very cool. ತುಂಬ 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 ಇಷ್ಟ ಆಯಿತು ಗೈಸ್, ತುಂಬ ಇಷ್ಟ ಆಯಿತು. ನೋಡಿ, ತಪ್ಪೋದ್ರೆ ಅಕಸ್ಮಾತ್ ಏನಾರು ನಮ್ಮ ಮುಖ ಕಾಣಿಸ್ತಿಲ್ಲ ಅಲ್ವಾ ಈಗ? ವೆಯ್ಟ್ ಎ ಮಿನಿಟ್. ಹಾಂ, ತಗೊಂತು. ತುಂಬ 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 ಚೆನ್ನಾಗಿದೆ. ನನ್ನ ಕಡೆಯಿಂದ ಒಂದು ಪಪ್ಪಿ. ಸೊ ನೋಡಿದ್ರಲ್ಲ, ನಿಮಗೇನು ಇಷ್ಟ ಆಯಿತು ಇದರಲ್ಲಿ? ಯಾವ ಫ್ಯೂಚರ್ ಇಷ್ಟ ಆಯಿತು? ನನಗಂತೂ ಈ ಫ್ಯೂಚರ್ ತುಂಬ ಇಷ್ಟ ಆಯಿತು. ಬಟ್ ಇದು ವರ್ಕ್ ಆಗೋದು ಬರೀ ಮೀಮೋ ಆ್ಯಪ್ನಲ್ಲಿ ಅಷ್ಟೇ. ಮೀಮೋ ಆ್ಯಪ್ನಲ್ಲಿ ಕ್ಲಾರಿಟಿ ಇಲ್ಲ ವೀಡಿಯೋದಲ್ಲಿ ಅಂತ ನನ್ನ ಅನಿಸಿಕೆ. ಇದರಿಂದ ಯಾವುದೇ ಕಾಂಟ್ರವರ್ಸಿ ಇಲ್ಲ ಆ್ಯಂಡ್ ಯಾವುದೇ ಥರ ಜಡ್ಜ್ಮೆಂಟ್ ಇಲ್ಲ, ನನಗನ್ಸಿದಷ್ಟೇ. ಇದರಲ್ಲಿ ಕ್ಲಾರಿಟಿ ಇಲ್ಲ. ಆ್ಯಂಡ್ ನನಗೆ ಬೆಸ್ಟು ಐಫೋನ್ ಕ್ಯಾಮ್ರಾನೇ ಬೆಸ್ಟ್, ನನಗೆ ಮೀಮೋ ಆ್ಯಪೆಲ್ಲ ಬೇಡ. ಸೊ ಇದಕ್ಕೋಸ್ಕರ ನಾನು ಮೀಮೋ ಆ್ಯಪ್ನ ಯೂಸ್ ಮಾಡಿ ಕ್ಲಾರಿಟಿ ಕಮ್ಮಿ ಮಾಡಿ ವೀಡಿಯೋ ಮಾಡಿ ನಿಮಗೆ ಪ್ರೆಸೆಂಟ್ ಮಾಡಿ ನಿಮಗೆ ಆತಂಕ ಮಾಡೋಕ್ಕೆ, ಲೈಕ್ ಆತಂಕ ಅಲ್ಲ, ಏನದು ವರ್ಡು, ನಿಮಗೆ ಬೇಸರ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಸೊ ಐಫೋನ್ ಕ್ಯಾಮ್ರಾದಲ್ಲೇ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ, ಬೆಟರ್ ವೀಡಿಯೋಸ್ ಮಾಡೋಣ ಇನ್ನು ಮುಂದಕ್ಕೆ. GIMBLE ಬಂದಿದೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಿಮಗೂ ಏನಾದ್ರು GIMBLE ತೊಗೋಬೇಕು ಅಂತ ಆಸೆ ಇದ್ದರೆ ಇನ್ನೊಮ್ಮೆ ಚೆಕ್ ಮಾಡಿ. ಇದರಲ್ಲಿ ಇನ್ನೊಂದು ವೇರಿಯಂಟ್ ಇದೆ. ಇದು 7500 ಆದರೆ 8500 ಒಂದಿದೆ, 12,000 ಒಂದಿದೆ, 18,000 ಒಂದಿದೆ. ಪ್ರೈಸ್ ಹೆಚ್ಚಿಗೆ ಆದಂಗೆ ಕ್ವಾಲಿಟಿ ಕೂಡ ಹೆಚ್ಚಿಗೆ ಆಗುತ್ತೆ, ಕ್ವಾಲಿಟಿ ಕೂಡ ಹಂಗೆ ಚೆನ್ನಾಗಿರುತ್ತೆ. ಸೊ ಇದು ಬೆಸ್ಟ್ ಕ್ವಾಲಿಟಿ ಅಂತ ನನಗನ್ನಿಸ್ತು. ಸೊ ತಗೊಂಡೆ ಆ್ಯಂಡ್ ತುಂಬ ಕಷ್ಟಪಟ್ಟು ತೊಗೊಂಡಿದ್ದೀನಿ ಆ್ಯಂಡ್ ಚೆನ್ನಾಗಿ ನೋಡ್ಕೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ತುಂಬ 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 ತಿಂಗಳಾದ್ಮೇಲೆ ಒಂದು ಹೊಸ ವೀಡಿಯೋ ಹಾಕಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೊಸಬ್ರಾಗಿದ್ದರೆ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ಗಂಟ ಟೇಕ್ ಕೇರ್, ಟಾಟಾ, ಬಾಯ್. ವಿಡಿಯೋ ಆಗ್ತಿದೆಯಾ? ಸದ್ಯ ವಿಡಿಯೋ ಆಯ್ತೈತೆ, ಇಲ್ಲಾಂದರೆ ಇಷ್ಟೊತ್ತು ಮಾತಾಡಿದ್ದೆಲ್ಲ ವೇಸ್ಟ್ ಆಗ್ಬಿಡೋದು. ಓಕೆ, ನಾನು ಇದ್ರಲ್ಲಿ ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಸಿನಿಮ್ಯಾಟಿಕ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಬಾಯ್.
ಸೊ ನೀವೇನಾದರೂ ಕಂಟೆಂಟ್ ಕ್ರಿಯೇಟರ್ ಆಗಿ ಇನ್ನೂ ಇದನ್ನು ಬೈ ಮಾಡಿಲ್ಲ ಅಂದರೆ ನಿಮ್ಮಷ್ಟು ಮೂರ್ಖರು ಯಾರೂ ಇಲ್ಲ. ಸೊ ನಿಮ್ಮ ಹತ್ರ ಏನಾದ್ರು GIMBLE ಇಲ್ಲ ಅಂದರೆ ಫಸ್ಟ್ ಹೋಗಿ ಬೈ ಮಾಡಿ, ನಿಮ್ಮ ಕಂಟೆಂಟ್ನ ಇನ್ನೂ ಬೇರೆ ಲೆವೆಲ್ಗೆ ತಗೊಂಡೋಗಿ. ಸೊ ಇಷ್ಟು ಹೇಳ್ತಾ ಈ ನನ್ನ GIMBLEನ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆನಲ್ಲಿ ಸಿಗೋಣ. ಅಲ್ಲಿಗೊಂಡು take care, tata, bye bye from Bengaluru. See you.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?